ಲೇ, ಗಾಡಿ ಓಡ್ಸಕ್ ಬರಲ್ಲ ಅಂತ ಮುಂಚೆ ಹೇಳ್ಬೇಕಾಗಿತ್ತಾನೆ ನೀನು? ಲೇ, ಬರ್ತದ ಏನಂತ ಅಲ್ಲೊಂದು ಇಲ್ಲೊಂದು. ಅಯ್ಯ, ಬ್ರೇಕ್ ಯಾವ್ದು ಅಂತಾನೆ ತಿಳಿದು ಅಲ್ಲೊಂದು ಇಲ್ಲೊಂದು ಬರ್ತದಂತೆ ನಿನ್ ತರಕಾರಿ. ನಿಧಾನಕ್ಕೆ ಎತ್ಕೊಂಬರ, ಏಟಿಗೆ ಹಾಕುದಲ್ವಾ ಹೊಸ ಗಾಡಿ. ಓ, ಇನ್ನು ನಾನಾದ್ರೆ ಹೋಗ್ಲಿ, ನಿನ್ ಗಾಡಿ ಹಚ್ಚ. ಬಾ ಬಾ ಬನ್ನಿ. ಇಲ್ಲ ಇದೆ ಅದಲ್ಲ ಬ್ರೇಕ್. ಬ್ರೇಕ್ ಅಂತಂದ್ರೆ ಸ್ಟಾಪ್ ಮಾಡೋದು ಆಯ್ತಾ? ಈ ಕಡೆ ಅದಲ್ಲ, ಬಲ್ಕಡೆ ಅದೇ ಎಕ್ಸ್ಲೇಟ್ರು. ನಿಧಾನವಾಗಿ ಹೋಗುತ್ತೆ, ಜೋರಾಗಿ ಹೋಗುತ್ತೆ. ಹ್ಞೂ, ಅದನ್ನ ತಿಳ್ಕೊಂಡಿರೋ ನೀನು ದೊಡ್ಡ ದೊಡ್ಡ ಬರ್ತದೆ, ದೊಡ್ಡ ದೊಡ್ಡ ಬರ್ತದೆ ನಿನ್ ತರಕಾರಿ. ಇವತ್ತು ಸಂಜೆ ಕಾಸು ಕಟ್ಬೇಕು. ಹ್ಞೂ, ಇವತ್ತೆಲ್ಲ ಊರಕ್ಕೆ ಹೋಗೋಣ. ಇಲ್ಲ ಎಲ್ಲ ಸುತ್ತಾಡ್ಕೊಂಡು ಹೋಗ್ತೀನಿ. ಇವಾಗ ನಿಂತ್ಕೊಂಬಿಡ್ತೀನಿ ಗಾಡಿ ಓಡಿಸೋದು ಹೇಳ್ಕೊಡ ಹೇಳ್ಕೊಡ ಅಂತ. ನಾನು ಹೋಗೋದೇ ಇಲ್ಲ. ಜಲ್ದಿ ನಮ್ಮ ಮನೆ ಹತ್ರಕ್ಕೆ ಬರಲಿ. ಹ್ಞೂ, ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ಲಿ. ಸರೋಜಿ, ಸರೋಜಿ, ಏನ ಅರ್ಥ ಆಯ್ತಾ ನಾನು ಹೇಳ್ಕೊಟ್ಟಿದ್ದು? ಇದು ಎಕ್ಸ್ಲೇಟ್ರು, ಇದು ಬೇಕು. ಹ್ಞೂ, ಆಯ್ತಾಯ್ತು. ಹ್ಞೂ, ಬ್ರೇಕ್ ಅಂತಂದ್ರೆ ಜೋರಾಗಿ ನಿಧಾನವಾಗಿ ಹೋಗೋದು, ಎಕ್ಸ್ಲೇಟರ್ ಅಂತಂದ್ರೆ ಗಾಡಿ ನಿಲ್ಸೋದು. ಹೋ ಕರ್ಮನಪ್ಪ. ಸರಿ, ಇವಾಗ ಹೆಂಗ್ ಬರ್ತದ ನಿಂತ ಹಂಗ ಹಾಕೊಂಡ ಊರ್ಗ್ ಹೋಗು. ಹ್ಞೂ, ಹಂಗೆ ನಿಧಾನವಾಗಿ ಕಲ್ಕ. ಇಲ್ಲ ಇಲ್ಲ, ಇವತ್ತು ಗಾಡಿ ಓಡಿಸೋದು ಹೇಳ್ಕೊಟ್ಬಿಡು. ಹ್ಞೂ, ಹೇಳ್ಕೊಟ್ಬಿಟ್ಟು ಆಮೇಲೆ ಪೂಜೆ ಸಾಮಾನೆಲ್ಲ ತಕೊಟ್ಬಿಡು. ಹ್ಞೂ, ಗಾಡಿ ಹೊಸ ಗಾಡಿ ಅಲ್ಲ, ಅದು ಪೂಜೆ ಮಾಡ್ಬೇಡ, ಅಕ್ಕ ಭಕ್ತರಿಗೆಲ್ಲ ಸ್ವೀಟ್ ಕೊಡ್ಬೇಡ. ಏ, ಇವಾಗ ನನ್ನ ಹತ್ರ ಕಾಸಿಲ್ಲ, ಇದ್ದಿದ್ದ ಕಾಸೆಲ್ಲ ಗಾಡಿಗೆ ಹಾಕ್ಬಿಟ್ನೆ. ಈಗ ಕಾಸು ಇಸ್ಕೊಂಡ್ಬರ್ಬೇಕು ಅಂದ್ರೆ ಬ್ಯಾಂಕ್ ಹೋಗ್ಬೇಕು. ನಾನು ಬ್ಯಾಂಕ್ ಹೋಗೋಣ, ನಾನು ಬರ್ತೀನಿ, ಇಬ್ರು ಜೊತೆ ಹೋಗೋಣ. ಇವಳ್ದೊಂದ್ ಕತೆ. ಸರಿ ಬಾ, ಗಾಡಿ ಓಡಿಸೋದು ಹೇಳ್ಕೊಡ್ತೀನಿ ಬಾ. ಏ, ಇವತ್ತು ಹೆಂಗಾರ ಮಾಡಿ ಗಾಡಿ ಓಡಿಸೋದು ಹೇಳ್ಕೊಡ್ಬೇಕ ನೀನ. ಹ್ಞೂ, ನನ್ ಗಾಡಿ ಹಾಕೊಂಡು ಊರ್ಗ್ ಹೋಗ್ಬೇಕು. ನಾನು ನೋಡಿ ಎಲ್ಲರೂ ದಗ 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 ಅಂತ ಉರಿಬೇಕು ನೋಡು. ಆಯ್ತು ಬಾ, ನಿಮ್ಮೂರವರೆಲ್ಲ ನೋಡಿ ನಿನ್ನ ದಗ ದಗ ಅಂತ ಉರಿಬೇಕು, ಹಂಗ ಮಾಡ್ತೀನಿ ಬಾ. ನಾನೀಗ ನೀನೇನ್ ಯೋಚನೆ ಮಾಡ್ಬೇಡ. ನಮ್ಮ ಮನೆ ಕುತ್ಕೊಳಕ ಒಂದು ಬೆಂಚ್ ಇಲ್ಲಪ್ಪ. ಹ್ಞೂ, ಒಂದು ಬೆಂಚ್ ಇಲ್ಲ, ಒಂದು ಬೆಂಚ್ ಬೆಂಚ್ ಅಂದ್ರೆ ಸೋಫಾ, ಒಂದು ಮಂಚ ಇಷ್ಟು ತಕೊಟ್ಬಿಡಪ್ಪ ನಂಕ. ಸೋಫಾ ಮೇಲೆ ಕುತ್ಕೊಂಡು ಊಟ ತಿನ್ನಕ, ಕಾಫಿ ಕುಡಿಯಕ್ಕ, ಫೋನ್ ನೋಡಕ್ಕ, ಮಂಚ ನಿದ್ದೆ ಬಂದಾಗ ನಿದ್ದೆ ಹೋಗಕ್ಕ. ಅದಕ್ಕೆ ಕಲರ್ ಟಿವಿ ಒಂದು ಚಿಕ್ಕದು. ಹ್ಞೂ, ಬೇಜಾರಾಗೈತಲ್ಲೇ, ಅದಕ್ಕೆ ಒಂದು ಟಿವಿ ತಕೊಟ್ಬಿಡ. ಲೇ, ಇವಾಗ ಗಾಡಿ ತಕೊಟ್ಟಿದ್ದೀನಿ, ಅಷ್ಟೊಂಗೆ ಟೈಮ್ ಕೊಡು ನಂಕ. ಇವಾಗ ಇಷ್ಟು ಅಂತಂದ್ರೆ ನಾನು ಎಲ್ಲಿಂದ ತರಲಿ ದುಡ್ಡು? ಸಂಪಾದನೆ ಮಾಡಿರೋದೆಲ್ಲ ಬ್ಯಾಂಕಿಗೆ ಇಕ್ಕಿದ್ದೀನಿ ಅಂತಲ್ಲ. ಓ, ಇಕ್ಕಿದ್ರೆ ಎಲ್ಲಿ ಎಷ್ಟು ಇಕ್ಕಿತ್ತಾರೆ? ಒಂದ್ ಲಕ್ಷನ ಒಂದೂವರೆ ಲಕ್ಷನ ಇಕ್ಕಿತ್ತಾರಮ್ಮ. ಇವಾಗ ನಿನ್ ಗಾಡಿ ಎಷ್ಟು? ಒಂದು ಲಕ್ಷ ಇಪ್ಪತ್ತು ಸಾವಿರ ಗಾಡಿ ಕೊಟ್ಟಿರೋದು. ಅದು ಸೆಕೆಂಡ್ ಹ್ಯಾಂಡ್ ಅಲ್ಲ, ಹೊಸ ಗಾಡಿ, ಶೋರೂಮ್ ಗಾಡಿ. ಲೇ, ಇರ್ಲಿ ತಕೊಡಲೇ. ಲೇ ಅಮ್ಮ, ಹ್ಞೂ, ಏನು ಇಲ್ಲ, ಕುತ್ಕೊಳಕ ಎದ್ದೇಳಕ ತಕೊಡ. ಹ್ಞೂ ಸರಿ ಬಾ, ಇವಾಗ ಆಗಲ್ಲ, ಇನ್ನೂ ಒಂದು ಹದಿನೈದು ದಿವಸ ಹೋಗ್ಲಿ, ಆಮೇಲೆ ತಕೊಡ್ತೀನಿ. ಹ್ಞೂ ಸರಿ, ಹಂಗೆ ಮಾಡು. ಹ್ಞೂ, ಕೂತ್ಕೊ ಕೂತ್ಕೊ ಗಾಡಿ ಮೇಲೆ. ಎಕ್ಸ್ಲೇಟರ್ ಕೊಡು, ನಿಧಾನವಾಗಿ ನಿಧಾನವಾಗಿ ಹೋಗ್ಬೇಕು. ಬ್ರೇಕ್ ಅಷ್ಟೇ ಸಡನ್ ಆಗಿ ಹಾಕ್ಬೇಡ, ನಿಧಾನವಾಗಿ ಹಾಕ್ಬೇಕು. ಹ್ಞೂ ಸರಿ ಸರಿ, ಬತ್ತಾದ ಬತ್ತಾದ ಇವಾಗ. ಹ್ಞೂ, ನನ್ ನೋಡಿ, ಗಾಡಿ ಮುಂದಕ್ಕೆ ಹೋಗ್ಲಿ. ಹ್ಞೂ, ಓದದು ಓದದೆ. ಏ, ಗಾಡಿ ಮುಂದಕ್ಕೆ ಹೋಗ್ಲಿ ಅಂದ್ರೆ ಓದದ್ ಓದದಂತೀಯ? ಓಡಿಸ್ತಾ ಇದೀನಿ ನನ್ನ. ಹ್ಞೂ, ಹಂಗೆ ಹಂಗೆ ನಡಿ. ಏ, ಇದ್ಯಾವ್ದು ಹೊರಗ್ಲಕ್ ಬಂದ್ಬಿಟ್ಟಿದ್ಯಾ? ಇಲ್ಲ ಬಾ, ಇಲ್ಲ ಬಾ. ಹ್ಞೂ, ಹಂಗೆ ಹಂಗೆ ಒಂದು ಅಷ್ಟು ಹಂಗೆ ಓಡಿಸ್ಬಿಡು, ಬಂದ್ಬಿಡ್ತದೆ. ಬರ್ತದೇನ ಬರ್ತದೇನಾ? ಹ್ಞೂ, ಕಲಿತಾ ಇದ್ದೆ ನಡಿ. ನಮ್ಮ ಬೊಂಗು ಜೊತೆ ನಾನು ನೋಡ್ಬಿಟ್ಟು ಹೊಟ್ಟೆ ಉರ್ಕೋಬೇಕಾ. ಹ್ಞೂ, ನಾನು ಹಂಗೆ ಬದುಕ್ಬೇಕಾ ಅಮ್ಮ. ಎಲ್ಲಾರು ನಾನು ನೋಡಿ ಹೊಟ್ಟೆಗ ಬೆಂಕಿ ಕೊಂಡ್ಬಿಡ್ಬೇಕು ಹಂಗೆ. ಇವತ್ತು ಸಾಯಂಕಾಲ ನಾನು ಕೇಳ್ಕೊಡ. ಹ್ಞೂ, ಗಾಡಿ ಓಡ್ಸದ. ಏ, ನಿನ್ ಜೊತೆ ಓಡಾಡ್ಕೊಂಡಿದ್ರೆ ನಾನು ಅಂಗಡಿ ಬಾಕ್ಲಾಕೊಂಡು ಜೀವನ ನಡಿಬೇಕಲ್ಲ. ಸರಿ ನಡಿ, ನಿಮ್ಮ ಅಂಗಡಿ ಹತ್ರಕ್ಕೆ ನಾನು ಬರ್ತೀನಿ. ನಡಿ ನಡಿ, ಹಂಗಾದ್ರೆ ಅಂಗಡಿ ಕಡೆ ನಡಿ. ಸಾಯಂಕಾಲ ಇರ್ತೀನಿ ನಡಿಯ ನಿಮ್ಮ ಅಂಗಡಿ ತವ. ಹ್ಞೂ, ನಾನೇ ವ್ಯಾಪಾರ ಮಾಡ್ತೀನಿ ನೋಡು. ನನ್ನ ವ್ಯಾಪಾರ ನೋಡಿ ನೀವು ತಲೆ ಸುತ್ತಿ ಬಿದ್ದೋಕೆಲೆ ಅಮ್ಮ, ಹಂಗೆ ವ್ಯಾಪಾರ ಮಾಡ್ತೀನಿ ನಾನು. ಓ ಹೌದೇನಾ?
ಸರ್ ಹಂಗಾದ್ರೆ ಎಂತ ವ್ಯಾಪಾರ ಮಾಡ್ತೀನಿ ನೋಡಿದ್ರೆ ನಡಿಯಮ್ಮ. ಜೈ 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 ಜೈ. ಅದೇ ಯಾವಾಗ ಶೆಳ್ ಚಪಾತಿ ಆಡ್ದಂಗ ಆಡ್ತೀಯಾ? ಏನ ನೀವಲ್ಲ ಹಂಗೇನಾ? ಓ ನನ್ನಡೆ. ಕೆಂಪು ತೋಟದಲ್ಲಿ ಒಮ್ಮೆ ಆರಬಾರದೇನೆ ಪಾರಿವಾಳವೇ. ರಘುವಣ್ಣ ರಘುವಣ್ಣ, ಲೇ ಜಗವರ, ಏನಮ್ಮ ಜಯಮ್ಮ? ಲೇ ನನ್ನ ಮೊಮ್ಮಗಳು ಒಂದ್ ಸಾವಿರ ರೂಪಾಯಿ ತಂದ್ಕೊಟ್ಟವಳೆ, ಅವಾಗೇನ ಗ್ಯಾಪ್ಕ ಇಟ್ಕೊಂಬಿಡು. ರೋಜನ ಹ್ಞೂ ತಂದ್ಕೊಟ್ಲು. ಇನ್ನ ಯಾರ್ಯಾರು ಕೊಡ್ಬೇಕು? ಇನ್ನ ಸುಶೀಲಿನ ಸರೋಜಿ ಕೊಡ್ಬೇಕು. ಸರೋಜಿ ಅವ್ರ ಮನೆ ಹತ್ರಕ್ಕೆ ಹೋಗೋದು? ಹೋಗಿದ್ನಮ್ಮ ಬೆಳಗ್ಗೆಯಿಂದ ಐದರ್ಕಿತ ಬಾಕ್ಲಾಕೊಳ್ಳ ಅವಳು ಇಲ್ಲ, ಅದಕ್ಕೆ ಈ ರಘುವಣ್ಣ ಹತ್ರ ಇಸ್ಕೊಂಡೋಗೋಣ ಅಂತ ಬನ್ನಿ. ಇಸ್ಕೊಂಡೋಗಿ ಇಸ್ಕೊಂಡೋಗು ಇಸ್ಕೊಂಡೋಗಿ ಕಟ್ಟು. ಆಮೇಲೆ ನಂಗೆ ಹತ್ತು ಸಾವಿರ ಎತ್ಕೊಡ್ಬೇಕಮ್ಮ ಹದಿನೈದು ದಿವಸ ಆದ್ಮೇಲೆ. ಎಲ್ಲಾರು ಕರೆಕ್ಟಾಗಿ ದುಡ್ಡು ಕಟ್ಟಿದ್ರೆ ಹತ್ತು ಸಾವಿರ ಅಲ್ಲ ಇಪ್ಪತ್ತು ಸಾವಿರ ಕೊಡ್ತೀನಿ ಅಂತ ಹೇಳೋನ್ ಸಾರು. ಹ್ಞೂ ಆಮೇಷ್ಟ್ರು ಒಳ್ಳೆಯವನು, ಕರೆಕ್ಟಾಗಿ ಕಟ್ಬೇಕು ತಾನೆ, ನಮ್ಮ ಮೇಲೆ ನಂಬಿಕೆ ಬರ್ಬೇಕು ತಾನೆ. ಹ್ಞೂ ಅದೇ ಅದೇ. ಸುಶೀಲಿ ಅವ್ರ ಮನೆ ಹತ್ರಕ್ಕೆ ಹೋಗಿ ಕೇಳು. ಇವ್ರು ರಘು ಹತ್ರ ವಸೂಲು ಹಾಕೊಂಡು ಹೋಗು. ಆಮೇಲೆ ಬೇಕಾದ್ರೆ ಏನೋ ಕೊಡ್ತಾಳೇನೋ ಸರೋಜೆ. ಎತ್ತದ್ಲು ಇವತ್ತು ಸಂಘಕ್ಕೆ ದುಡ್ಡು ಕಟ್ಬೇಕು ಅನ್ನೋ ಜ್ಞಾನ ಬೇಡ ಅವಳ್ಕ. ಎಲ್ಲ ಹೋಗ್ಕೊಂಡು ಬಿಡು ಅವಳು, ನಮ್ಗೇನಾಗ್ಬೇಕು? ರಘು ಅಣ್ಣ ಸೈನ್ ಹಾಕಿರೋದು ರಘು ಅಣ್ಣ ಕೊಡ್ಬೇಕು ನಂಗೆ ಅಷ್ಟೇ. ಕೊಡಿಲ್ಲ ಅಂದ್ರೆ ನಾನು ಸುಮ್ಮನೆ ಬಿಟ್ಬಿಡ್ತೀನಾ? ಸರಸ್ವತಿ ಸರಸ್ವತಿ,
ಯಾಕ ದ್ಯಾದ್ವಾರು?
ಏ ರಘು ಅಣ್ಣ ಎತ್ತದ್ನ?
ಕಿಚಡ್ಗೆ ಹೋಗವನೆ ಇವತ್ತು ಶನಿವಾರ ಅಲ್ಲ, ಬಿಡಿನ ಬಂದ್ಬಿಡ್ತಾನೆ. ಯಾಕ ದ್ಯಾದ್ವಾರು?
ಯಾಕಂದ್ರೆ ಸಂಘದಾಗ ದುಡ್ಡು ಎತ್ಕೊಂಡವನಮ್ಮ ನಿಂಗಣ್ಣು, ಇವತ್ತು ದುಡ್ಡು ಕಟ್ಬೇಕು ಅದಕ್ಕೆ.
ತಣ್ಣದಾಗ ಹಂಗಂದ್ರೆ ಏನು?
ಏ ಇವಾಗ ಸಂಘಕ್ಕೆ ಬಂದವೆ ಒಬ್ಬೊಬ್ರಿಗೆ ಅರವತ್ತೈದು ಅರವತ್ತೈದು ಸಾವಿರ ಕೊಡೋದು. ಅದನ್ನ ನಿಮ್ಮ ಯಜಮಾನು ಸರೋಜಿಕ ಈಸ್ಕೊಟ್ಟವನೆ.
ಯಾವಾಗ ದ್ಯಾದ್ವಾಡು ನಿನ್ ಮತ ಮುಚ್ಚೋಗ? ನಂಗೆ ಮುಂಚೆನೆ ಹೇಳಕತ್ತ ಇಲ್ಲಲೇ? ಹಾ, ಮುಂಚೆನೆ ಹೇಳಕತ್ತ ಇರಲಿಲ್ಲ, ನಾನು ಬೇರೆ ಅಂತ ಹೇಳ್ತಾ ಇದ್ನೆ.
ಅಯ್ಯೋ ನನ್ಗೇನ್ ತಿಳಿದು, ನೀನೇನೋ ನಿಮ್ಮ ಅತ್ತಿಗೆ ಕೈ ಎತ್ಕೊಡು ಅಂತ ನೀನೇ ಹೇಳ್ದೇನೋ ಅಂತ ಅನ್ಕೊಂಡೆ. ಇಲ್ಲ ಅಂದಿದ್ರೆ ಮುಂಚೆನೇ ಬಂದು ನಿಂಗೆ ಕೇಳ್ತಾ ಇದ್ನೆ, ಅದೇ ನಿಂಗೆ ತಿಳಿದೇನೋ ಸರೋಜಿಕ ನಿಮ್ಮ ಯಜಮಾನ್ ಕಾಸು ಕೊಟ್ಟಿರೋದು.
ದೇವ್ರಾಣೆಗೂ ಇಲ್ಲ ದ್ಯಾದ್ವಾಡು, ದೇವ್ರಾಣೆಗೂ ಇಲ್ಲ. ತಡೋದತ್ತಿಗೆ ಮನೆಗಿತ್ತಲ್ಲ ಹೋಯೆ.
ಇಲ್ಲಲೇ ಅವಳು ಎರಡು ಮೂರು ಸತಿ ಹೋಗ್ಬಿಟ್ಟು ಬಂದಿದ್ದೀನಿ, ಬೆಳಗ್ಗೆಯಿಂದ ಪತ್ತನೇ ಇಲ್ಲ ಆಸಾಮೆ.
ಹಂಗಾಳೆ ನುಗ್ಗುನೆ ತುತ್ತು ಕತ್ತೆಕೋ. ಹಾ, ಯಾರು ತೈನ ಕೊಡ ಅವಳೇ ದುಡ್ಡು ಕತ್ತೆತ್ತಾನೆ.
ಉನೇ ಯಾರು ಸೈನ್ ಹಾಕೋರು ಅವರೇ ಕಟ್ಟಬೇಕೆ? ಅಲ್ಲ ಅವತ್ತು ದೊಡ್ಡದಾಗಿ ಸೈನ್ ಹಾಕಿದ್ನಲ್ಲ, ಹಾಂ ಅವತ್ತು ಅಲ್ಲೇ ಕೇಳಿದ್ರೆ ಅವಳು ಹೇಳಿದ್ಲು ಹ್ಞೂ ನಾನು ಕೊಟ್ಬಿಡ್ತೀನಿ ಅಂತ. ಇವಾಗ ನೋಡ್ದ ಅವಳು ಪತ್ತೆನೇ ಇಲ್ಲ. ಹಾಂ ಇವಾಗ ನಿಮ್ಮ ಯಜಮಾನೇ ಕಟ್ಟಬೇಕು, ಇಲ್ಲ ಅಂತಂದ್ರೆ ನಮ್ಮ ಸಂಘಕ್ಕೆ ಕೆಟ್ಟ ಹೆಸರು ಬರ್ತದೆ. ಅಲ್ಲೇನೆ ಜಾಗ ಬರುವ? ಹ್ಞೂ ಸರಸ್ವತಿ, ನಮ್ಮ ಸಂಘಕ್ಕೆ ಕೆಟ್ಟ ಹೆಸರು ಬರ್ತದೆ. ಆ ಕಡೆ ಪಂಡಿತರು ಸೊಸೆ ಎಲ್ಲ ಇನ್ನೊಂದು ಸಂಘ ಮಾಡೋರು ಎಷ್ಟು ಚೆನ್ನಾಗಿ ನಡೀತಾ ಅದು. ನಮ್ಮ ಸಂಘಕ್ಕೆ ಕೆಟ್ಟ ಹೆಸರು ಬರ್ತದಮ್ಮ, ಕೊಡು ಐನೂರು ರೂಪಾಯಿ, ನಾನು ಹೋಗಿ ಕಟ್ಟಬೇಕು. ಅಮ್ಮೇಶು ಬರ್ತಾರೆ, ಅಷ್ಟೊತ್ತಿಗೆ ಎಲ್ಲರ ಹತ್ರ ಜೋಡಿಸ್ಕೊಬೇಕು ನಾನು.
ಅಯ್ಯೋ ದ್ಯಾದ್ವಾಡು, ನನ್ನ ಹತ್ರ ಎಲ್ಲೈತ ನೂರು ರೂಪಾಯಿ? ನಂಗೆ ಯಾಕೆ ತರಲ್ಲ?
ಲೇ ನಿನ್ನ ಹತ್ರ ದುಡ್ಡಿಲ್ಲ ಅಂತಂದ್ರೆ ಅಷ್ಟೇ ಇನ್ನ. ಹ್ಞೂ ಎಲ್ಲಿನ ನೀರು ಅಲ್ಲೇ ನಿಂತ್ಕೊಂಡ್ಬಿಡ್ತವೆ, ಎಲ್ಲಿನ ಗಾಳಿ ಅಲ್ಲೇ ನಿಂತ್ಕೊಂಡ್ಬಿಡ್ತದೆ. ಕೊಡಲೇ ಕೊಡೆ, ನಿನ್ನ ಹತ್ರ ದುಡ್ಡಿಲ್ಲ ಅಂದ್ರೆ ಯಾರು ನಂಬಲ್ಲ. ಕೊಡು ದುಡ್ಡು.
ಮಾ ದಯಮ್ಮ, ಯಾರು ತೈನಾಕಿಡೋದ? ನಾನೇನ್ ತೈನಾಕಿದ್ನೇನಮ್ಮ? ನಗು ತಾನೇ ತೈನಾಕಿಡೋದ? ಇಚ್ಚಲ ಹತ್ರ ಹೋಗಿ ಕೇಳ ಅಲ್ಲಿ. ಹಾ, ನನ್ನ ಹತ್ರ ಬಂದು ಕೇಳಿದ್ರೆ ನನಗೆ ತಿಳಿದು, ನಾನು ಕೊಡೋದು ಇಲ್ಲ. ನನ್ನ ಹತ್ರ ದುಡ್ಡಿದ್ರು ಕೊರಲ್ಲ ನಾನು. ಹೋಗಿ ಕೇಳವ್ರಿ ನಗುನ.
ಅಲ್ಲ ಫಸ್ಟ್ನ ವಾರದಾಗೇನೆ ಹಿಂಗೆ ಮಾಡಿದ್ರೆ ಇನ್ನು ಮಿಕ್ಕಿದ ವಾರಗ್ಲಾಗ ಹಿಂಗೆ?
ನೋರ ದ್ಯಾಗ್ವಾಡ, ನಂಕ ಅದಕ್ಕ ತನ್ನಂದ ಇಲ್ಲ.
ತಳಜಮ್ಮನ್ನು ಕೇಳು, ಇಲ್ಲ ನಗುನ್ ಕೇಳು. ನನ್ನ ಹತ್ರ ಬಂದು ಕೇಳಿದ್ರೆ ನಂಗೆ ಕೋಪ ಬಂದಿತ್ತದ ನೋಕ.
ಲೇ ಜಾಗ್ವರ, ನಡಿ ಸ್ಕೂಲ್ ಹತ್ರಕ್ಕ, ನಡಿ ಸ್ಕೂಲ್ ಹತ್ರಕ್ಕ. ಇನ್ನ ಮೇಷು ಬರೋ ಟೈಮ್ ಆಯ್ತು.
ಓರಿ ಹೋಗ್ ಕೇಳೋರು ಇಚ್ಚಿಲ ಹತ್ರ ಹೋಯ್, ಬಿದ್ದಿತ್ತಾನೆ ಇಚ್ಚಿಲಾಗ.
ಸರಿ, ಸ್ಕೂಲ್ ಹತ್ರಕ್ಕೆ ಓದ್ತೀರಿ.
ಓರಿ, ಯಾರು ಬೇಡ ಅನ್ನೂರ?
ನಡಮ್ಮ ಜಯಮ್ಮ, ಸ್ಕೂಲ್ ಹತ್ರನೇ ಹೋಗಿ ಕೇಳೋಣ ಬಾ. ಕೊಡ್ತಿದ್ರೆ ಅಷ್ಟೇ, ನಾನೇನೋ ಗಾಶರ ಬಿಡ್ಸ್ಬಿಡ್ತೀನಿ ಆ ರಘುಕ. ಲೇ, ನಿಮ್ಮ ಅತ್ತ ಏನೋ ಆಪರೇಷನ್ ಮಾಡಿಸ್ಕೊಂಬರಕ್ ಹೋದ್ಲಂತಲ್ಲೇ?
ಹ್ಞೂ ಒಳ್ಳೆ.
ಯಾಕಲ್ಲಿ ನೋಡ್ಕೊಳೋರು ಯಾರವ್ರೆ? ಪಾಪ ಅಮ್ಮನ ಒಬ್ಬಳನ್ನೇ ಕಳ್ಸಿದ್ರೆ.
ಆ ಯಮ್ಮನ್ ತಂದಿ ತಂತಿ ಅವಳೆ ತಂತಿ.
ಕಾಸುಗಳಿಂದ ಬಂದ್ವೆ ಅಮ್ಮನ್ಕ?
ಮಾ ಓಯ್ ಕೇಳೋಗಮ್ಮ, ನನ್ ತಲ್ತ ತಿಂತಾಳಮ್ಮ ಇದ್ದ ಯಮ್ಮನ. ಹ್ಮ್.
ಸ್ಕೂಲ್ ಹತ್ರಕ್ಕೆ ಹೋಗಿ ಕೇಳ್ತೀರೇ?
ಕೇಳೋ, ನನಗೆ ಕೇಳ್ತಾ ಇದ್ ನೀನು? ಅಲ್ಲ, ಈ ನಗು ತಳೋದು ಎತ್ಕಕ ದುಡ್ಡು ಕೋತವನ? ಎಕ್ಕೊರ ಎಕ್ಕೊರ, ಅದೆಲ್ಲಿಂದ ತಂದು ತತ್ತುತ್ತೀಯ? ತತ್ತು ನೋಡೋಣ. ನಿಂಕ ಒಂದೇ ಒಂದು ರೂಪಾಯಿ ಮನೆಗೆ ಚಿತ್ತುಕೊಟ್ಟು ಅಂದೆ ಮಾತಿನ ನಿನ್ಕ. ಈ ತತ್ತುಗಳು ಬೇರೆ ಮಾತಾಡೇನ? ಮಾರ ಮಾರ.
ರಘುಣ್ಣ, ರಘುಣ್ಣ, ಓ ಏನ್ರಮ್ಮ ಸ್ಕೂಲ್ ಹತ್ರಕ್ಕೆ ಹುಡ್ಕೊಂಬಂದ್ಬಿಟ್ಟಿದ್ದೀರಿ? ಏನು ವಿಷಯ? ಸಂಘಕ್ಕೆ ಕಾಸು ಕಟ್ಟಬೇಕಪ್ಪ, ಇವತ್ತು ಫಸ್ಟ್ನೇ ದಿವಸ. ಹ್ಞೂ, ಶನಿವಾರ ಶನಿವಾರ ಕಟ್ಟೋದಂತಂದ್ರು. ಅಲ್ಲಮ್ಮ, ಮೊನ್ನೆ ಅಲ್ಲ ಕೊಟ್ಟಿದ್ದು ಅವ್ರ ಕಾಸು, ಎರಡು ದಿವಸ ಆಯ್ತಲ್ಲ, ಅವಾಗ ಏನು ಸಂಘಕ್ಕೆ ಕಾಸು ಕಟ್ಟೋದು? ಇಲ್ಲ ಇಲ್ಲ, ಶನಿವಾರ ಶನಿವಾರ ಕಟ್ಟೇಬೇಕಂತೆ. ಹ್ಞೂ ಕೊಡಪ್ಪ ಕಾಸು, ಹೋಗ್ಬೇಕು, ಅಮೇಶ್ ಬರೋ ಟೈಮ್ ಆಯ್ತು. ಏನು ಸಂಘಕ್ಕೆ ಕಾಸು? ಇದೇನಿದು? ಇದು ಏನೇನೋ ಮಾತಾಡ್ತಾ ಇದ್ದೀರಾ ಸ್ಕೂಲ್ ಹತ್ರ ಬಂದ್ಬಿಟ್ಟು? ಏನೇನೋ ಮಾತಾಡಕ್ಕ ನಾವೇನು ಹುಚ್ಚರಲ್ಲ ಅಣ್ಣ. ರಘುಣ್ಣ, ಕಾಸು ಕೊಡೋಣ ಸಂಘದ ಕಾಸು. ಸರೋಜಮ್ಮನ್ಕ ದುಡ್ಡು ಎತ್ ಕೊಟ್ಟೆ ತಾನೇ ನೀನು? ಹ್ಞೂ ಎತ್ ಕೊಟ್ಟೆ. ನೀವು ಹೋಗಿ ಸರೋಜಮ್ಮನ್ ಕೇಳ್ಬೇಕು ತಾನೆ, ನನ್ನ ಕೇಳ್ತಾ ಇದ್ದೀರಾ? ಬೆಳಗ್ಗೆಯಿಂದ ಅವಳ ಮನೆ ಹತ್ರಕ್ಕ ಒಂದು ಹತ್ತು ಗೀತ ತಿರುಗಿದ್ದೀನಿ. ಅವಳ ಗಾನ ಸಿಕ್ಕಿದ್ರೆ ಸರಿ, ಅವಳು ಕಟ್ಟಿಲ್ಲ ಅಂತಂದ್ರೆ ನೀನೇ ಕಟ್ಟಬೇಕು. ಕಾಸು ಕೊಡೋಣ, ಐನೂರು ರೂಪಾಯಿ ಕೊಡೋಣ. ಅಯ್ಯೋ ಇಲ್ಲಮ್ಮ ಜಲ್ಜಮ್ಮ, ನಾನೇನು ಕಟ್ತೀನಿ ಅಂತ ಹೇಳಿಲ್ಲ. ಅಮ್ಮನು ಚೈನಾಗ್ ಬಾ ರಘುವ, ನಾನು ದೇವ್ರಣೆಗೂ ಕಟ್ತೀನಿ ಅಂದ್ಬಿಟ್ಟು ದೇವ್ರ ಮೇಲೆಲ್ಲ ಆಣೆ ಇಕ್ಕಿದ್ದಕ್ಕೆ ನಾನು ಬಂದು ಚೈನ್ ಹಾಕಿದ್ದು. ಏನು ವಾರ ವಾರ ನಾನು ಕಟ್ಟಕತ್ತೈತಾ? ಬರ್ತಾಳೆ ಹೋಗ್ರಮ್ಮ, ಬಂದ್ಮೇಲೆ ಇಸ್ಕೋಗ್ರಿ ಕಾಸು ನೀವು. ಅದೆಲ್ಲ ಆಗಲ್ಲಪ್ಪ, ಆಯಮ್ಮನ್ ಬರೋದಕ್ಕೆ ನಾವು ಕಾಯ್ಕೊಂಡಿರಕ್ಕಾಗಲ್ಲ, ಮೇಷ್ಟ್ರ ನಾವು ಬರೋದನ್ನ ಕಾಯ್ಕೊಂಡಿರ್ತಾರ? ನೋಡ್ರಮ್ಮ, ಇಲ್ಲಿ ಸ್ಕೂಲ್ ಹತ್ರ ಬಂದು ಸುಮ್ ಸುಮ್ಮನೆ ಗಲಾಟೆ ಮಾಡಿದ್ರೆ ಚೆನ್ನಾಗಿರಲ್ಲ. ಹೋಗ್ರಿ ನೀವು, ಹೋಗ್ರಿ, ಸರೋಜಮ್ಮನ್ ಬಂದು ಕಟ್ತಾಳೆ. ನೀವು ಹಿಂಗೆಲ್ಲ ಬಂದು ಗಲಾಟೆ ಮಾಡಿದ್ರೆ ನನಗೆ ತೊಂದರೆ ಆಗುತ್ತಷ್ಟೇ. ಅಲ್ಲಣ್ಣ ರಘುವಣ್ಣ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಾ ಇದೆಯಲ್ಲಣ್ಣ. ಹಾಂ, ಅವತ್ತು ನೀನೇ ಬಂದು ಸೈನ್ ಹಾಕ್ಬಿಟ್ಟು ಬಂದೆ ತಾನೇ? ನೋಡಪ್ಪ, ಅದೆಲ್ಲ ಕತೆ ಬೇಡ, ನಮ್ಕ ಸಂಘಕ್ಕ ದುಡ್ಡು ಕಟ್ಬಿಡು ಅಷ್ಟೇ. ನಾವಂತೂ ನಿನ್ನನ್ನು ಕೇಳೋದೇ ಇಲ್ಲ. ಕೊಡುತ್ತಾ ಐನೂರು ರೂಪಾಯಿ. ಜಯಮ್ಮ, ಜಲ್ಜಮ್ಮ, ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ. ಸರೋಜಮ್ಮನ್ಕ ಫೋನ್ ಮಾಡೋಗ್ರಿ, ಫೋನ್ ಮಾಡಿಬಿಟ್ಟು ಬಾ ಅಂತ ಹೇಳೋಗ್ರಿ. ಫೋನ್ ಮಾಡಿದ್ನಿ ಅಣ್ಣ, ಫೋನ್ ಚುಚ್ಚಾಪ್ ಚುಚ್ಚಾಪ್ ಅಂತ ಬರ್ತದೆ. ಅದೆಲ್ಲ ನನಗೆ ಗೊತ್ತಿಲ್ಲ, ನಾನು ಸೈನ್ ಹಾಕಿರೋದಂತೂ ನಿಜನೇ, ನಾನು ಕಟ್ತೀನಿ ಅಂತ ಹೇಳಿಲ್ಲ. ನಾವು ಸೈನ್ ಹಾಕಿರೋದೇ ಅದಕ್ಕೆ ನೀನು ಆಯ್ತಾ? ಒಂದು ವೇಳೆ ಈ ಅಮ್ಮನ ದುಡ್ಡು ಕಟ್ಟಿಲ್ಲ ಅಂದರೆ ನೀನು ಕಟ್ಟಬೇಕು ಅಂತ. ಕೊಡೋಣ ದುಡ್ಡು, ದುಡ್ಡು ಕೊಡೋಣ ಬಿರಿನಾ, ನಮ್ಮ ಕಮೇಶು ಬಂದ್ಬಿಡ್ತಾರೆ. ನಾವು ಕರೆಕ್ಟಾಗಿ ಇವಾಗ ಸಾಲ ಕಟ್ಟಿದ್ರಂದ್ರೆ ಆವಾಗ ಅವಾಗ ನಮ್ಗೆ ಹತ್ತು ಸಾವಿರ ಐದು ಸಾವಿರ ಕೊಡ್ತಾರೆ. ನಾವೇ ನಿಮ್ಮಂಗೆ ಇರೋರಲ್ಲ, ನಾವು ಬಡವರು. ಕೊಡೋಣ ದುಡ್ಡು. ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ ಅಷ್ಟೇ. ನೀ ದುಡ್ಡು ಕೊಡೋವರೆಗೂ ನಾವು ಇಲ್ಲಿಗೆ ಹೋಗಲ್ಲ. ಸಂಘದವ್ರನ್ನೆಲ್ಲ ಇಲ್ಲೇ ಕರೆಸ್ತೀನಿ, ಇಲ್ಲೇ ಕುತ್ಕೊಂಡಿರ್ತೀವಿ ನಾವು.
ಮುಂದುವರಿಯುವುದು.